ಜೈ ಶ್ರೀರಾಮ್. ನಾನು Ajit Boppanalli. ಈ ರಾಶಿಯನ್ನ ಕೇಳ್ತಾರೆ, ನಿಮ್ಮದು ಬೊಪ್ಪನಹಳ್ಳಿ ಹೇಳೋದು ಎಲ್ಲ ಆಗ್ತದೆ, ಯಾವ ಬದಿ ಬರ್ತದೆ ಹೇಳಿ. ನಮ್ಮದು ಶಿರ್ಸಿ ಇಲ್ಲ, ಶಿರ್ಸಿ ತಾಲೂಕಲ್ಲಿ ಆಗ್ತದೆ. ಉತ್ತರ ಕನ್ನಡ ಜಿಲ್ಲೆ ನಿಮ್ಗೆ ಗೊತ್ತದಲ್ರಿ, ಅದು ಶಾಂತಿ ಸಮೃದ್ಧಿ ನೆಮ್ಮದಿ ರಾಶಿ ಚಲೋ ಉಂಟು. ಹುಟ್ಟೂರು ಸ್ವಲ್ಪ ಪ್ರೀತಿ ಜಾಸ್ತಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹೊಗಳುತ್ತೇಳಿ ಅಂದ್ಕೊಳ್ಳಿ. ಆದರೆ ನಮ್ಮ ಉತ್ತರ ಕನ್ನಡ ಅದೇ ಹೇಳಿದ್ನಲ್ರಿ, ಶಾಂತಿಯುತ ಜಿಲ್ಲೆ ಹೇಳಿ. ಅಲ್ಲಿ ಒಂದು ಲಫಡ ಆಗದೆ. ಲಫಡ ಅಂದರೆ ಎಂಥದ್ದು ಹೇಳಿ ಕೇಳ್ರಿ. ಅಲ್ಲಿ ಪೊಲೀಸ್ ಅಧಿಕಾರಿಗಳ ಮೇಲೇ ಹಲ್ಲೆ ಆಗದೆ, ಆದರೆ ಅದು ಕೇಸ್ ಆಗಲಿಲ್ಲ. ವಿಚಾರ ಅಂತ ಹೇಳಿ ಕೇಳಿ. ಈ kiruvatti ಒಂದು ಊರುಂಟು, ಅಲ್ಲಿ ಹೋಳಿ ಸಂಭ್ರಮಾಚರಣೆ, DJ ಎಲ್ಲ ಬರ್ತದಲ್ರಿ, ಎಲ್ಲ ಬದಿಗೂ ಆಗ್ತದೆ. ಆದರೆ ಅಲ್ಲಿ ಪೊಲೀಸ್ ಇಲಾಖೆಯಿಂದ ಒಂದು ಅನುಮತಿಯನ್ನು ತಗೋಬೇಕಾಗ್ತದೆ. ಅವರು ಓಕೆ ಮಾಡೋ ಕಡೆ ಅಲ್ಲ, ಇಂಥ ಟೈಮಿಂದ ಇಂಥ ಟೈಮಿಗೆ ಹೇಳಿ, ಅದು ಅವರು ನಿರ್ಧಾರ ಮಾಡೋದಲ್ಲ, ಅದು ಸರ್ಕಾರದಿಂದ ಬರುವಂತಹ ಸುತ್ತೋಲೆ ಸೂಚನೆ ಆ ನಮೂನಿ ಇರ್ತದೆ. ಅಲ್ಲೆಂತ ಆಗದೆ, ಈ ಅವಧಿಗೆ ಮೀರಿ DJಯನ್ನು ಹಾಕಿದಾಗ ಪೊಲೀಸರು ಅಲ್ಲಿ ಆಯೋಜಕರಿಗೆ ನಿಮ್ಮದು ಟೈಮ್ ಆಗದ, ನೀವು ಒಂಚೂರು ಬಂದ್ ಮಾಡಬೇಕಾಗ್ತದೆ ಹೇಳಿ ಕೇಳಾರೆ. ಆಗ ಅವ್ರೆಂತ ಹೇಳಾರೆ, ಹೇಳ್ರಿ ಸರ, ನಮ್ಮದು ಇನ್ನೊಂದು ಸಾಂಗ್ ಉಂಟು, ಒಂದು ಸಾಂಗ್ ಹಾಕ್ಕೊಂಡು ನಾವು ಕುಣ್ಕೊಂಡು ಮನೆಗೆ ಹೋಗ್ಬಿಡ್ತ್ರು ಹೇಳಿ ಹೇಳಾರೆ. ಆದ್ರೆ ಒಂದು ಸಾಂಗ್ ಆಯಿತು, ಎರಡು ಸಾಂಗ್ ಆಯಿತು, ಮೂರು ಸಾಂಗ್ ಆಯಿತು, ನಿಲ್ಸು ನಮ್ಮನ್ನೆಲ್ಲ. ಪೊಲೀಸರಿಗೆ ಅಂತ ಮಾಡ್ಬೇಕು ಹೇಳ್ರಿ, ಅವ್ರದ್ದು ಡ್ಯೂಟಿ ಅಲ್ಲ, ಅವರು ಆಮೇಲೆ ಕರ್ತವ್ಯ ಲೋಪ ಹೇಳಲ್ಲ ಅನ್ಸ್ಕೊಬಾರ್ದಲ್ಲ. ಹಾಗಾಗಿ ಅದನ್ನು ನಿಲ್ಲಿಸೋದಕ್ಕೆ ಮುಂದಾಗಾರೆ. ಅಲ್ಲಿ ಕುಣಿಯೋರೆಲ್ಲ ನೆಟ್ಟೆ ಬಂದಿರ್ತಾರೆ, ಒಂದಿಷ್ಟು ಜನ ಜೀವಕ್ಕೆ ತಗೊಂಬಂದಿರ್ತಾರೆ. ಅಂದರೆ ಬಣ್ಣ, ಡ್ಯಾನ್ಸ್, ಅಮಲು ಎಲ್ಲ ಅದು ಮಿಕ್ಸ್ ಆಗಿ ಒಳ್ಳೆ ವಿಚಿತ್ರ ಆಗ್ತದೆ. ಪೊಲೀಸ್ರ ಮೇಲೆ ಹಲ್ಲೆ ಮಾಡಿಬಿಟ್ಟಾರೆ. ಅಯ್ಯೋ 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 ಅಯ್ಯೋ. ಇದನ್ನೆಲ್ಲ ಕೇಳಿ ಆಶ್ಚರ್ಯ ಆಯಿತು. ಅಂತಕ್ಕಂದರೆ ಉತ್ತರ ಕನ್ನಡ ಜಿಲ್ಲೆ, ಅದರಲ್ಲೂ ಯಲ್ಲಾಪುರ ಭಾಗ ಉಂಟಲ್ರಿ, ಅಲ್ಲಿ ರಾಶಿ ಕಾಡುಂಟು, ಒಳ್ಳೆ ನೆಮ್ಮದಿ ಉಂಟು. ನನ್ನ ಅಜ್ಜಿ ಮನೆ ಕೂಡ ಆ ಬದಿಗೆ ಕಾನ್ಗೋಡು, ಯಲ್ಲಾಪುರ ಚವತ್ತಿ ಕಾನ್ಗೋಡು ಹೇಳ್ತಾಳ್ರಿ, ಅದು ನನ್ನ ಅಜ್ಜಿ ಮನೆ ಆಗ್ತದೆ. ನಂಗೆ ಆ ಬದಿಗೆ ರಾಶಿ ಜನ ಗುರ್ತಿದ್ದಾರೆ, ದೋಸ್ತರಿದ್ದಾರೆ, ನೆಂಟರಿದ್ದಾರೆ, ಎಲ್ಲ ಇದ್ದಾರೆ. ಯಲ್ಲಾಪುರ ಅಂದರೆ ಚಂದ ಊರಪ್ಪ. ಆ ವ್ಯಾಪ್ತಿಯಲ್ಲಿ ಪೊಲೀಸರ ಮೇಲೆ ಹಲ್ಲೆ, ಇದು ಕೇಳಿ ನಂಗೆ ಆಶ್ಚರ್ಯ ಆಗೋಯ್ತು. ಪೊಲೀಸರು ಎಂತ ಮಾಡಿದ್ರು, ನಾಲ್ಕು ಜನರು ಕರ್ಕೊಂಬಂದರು. ಕರ್ಕೊಂಬಂದು ದೊಣ್ಣೆ ಬಿರಿಯಾನಿ ಹೇಳಿ ಹೇಳ್ತರು, ನಿಮ್ಗೆ ಗೊತ್ತದೆ. ಆ ದೊಣ್ಣೆ ಬಿರಿಯಾನಿನೂ ಕೊಟ್ಟರು, ಬಿಸಿ ಬಿಸಿ ಬಿಸಿದು. ಸಾಕ್ರಿ, ಹೊಟ್ಟೆ ತುಂಬದೆ, ಕೊಡಬೇಡ್ರಿ ಹೇಳಿ ಹೇಳ್ತರು. ಒಂಚೂರು ಹಾಕಿ ಬಿಡಿಯ ಮಡಿಕೆ ಬಿಡಿ ಹೇಳ್ಕೊಂಡು ಸಮ ಕೊಟ್ಟಾರೆ. ಆದರೆ ಪೊಲೀಸರ ಮೇಲೆ ಹಲ್ಲೆ, ಇದೊಂದು ಕೇಸು ರಾಶಿ ದೊಡ್ಡದಾಗಬೇಕಾಗಿತ್ತು. ಕೇಸೆಲ್ಲ FIR ಆಗಲಿಲ್ಲ. ನಾಲ್ಕು ಜನರನ್ನ ಬಿಡ್ಸ್ಕೊಂಡು ಹೋಗ್ಯಾರೆ. ಬಿಡ್ಸ್ಕೊಂಡು ಹೋಗಿದ್ದ್ಯಾರು? ಅಲ್ಲಿಯ MLA Shivaram Hebbar. Shivaram Hebbar ಒಂಥರ ಈ ಫಿಸಿಕಲಿ BJP, mentally Congress. ಈಗ ಆಲ್ರೆಡಿ ಅವರು ಒಂದು ಹೆಜ್ಜೆ ಆ ಬದಿಗೆ ಇಟ್ಟಿದ್ದಾರೆ. ಅವ್ರ ಮನೆಯಿಂದ ಕೂಡ ಕಾಂಗ್ರೆಸ್ಸಲ್ಲಿ ಆ್ಯಕ್ಟಿವ್ ಆಗಿರೋರು ಇದ್ದಾರೆ. ಹೆಬ್ಬಾರ್ ಅಂತ ಮಾಡಿದ್ರು, ಅವರ MLAಗಳು ಇರ್ತಾರಲ್ರಿ, ಎಲ್ಲೆಲ್ಲೋ ಕಾಂಟ್ಯಾಕ್ಟ್ ಇರ್ತದೆ. ಆ MLAಗಳಿಗೆಲ್ಲ ಫೋನ್ ಮಾಡಿಸಿ ಆ ಕೇಸ್ ಆಗಬಾರದು, ಆ ಪೊಲೀಸರ ಮೇಲೆ ಯಾರೆಲ್ಲ ದಾಳಿ ಮಾಡಿದ್ರಲ್ಲ ಅವರು ಮುಚ್ಕೊಂಡು ಮನೆಗೆ ಹೋಗುತ್ತಂದ್ರೆ ಮಾಡ್ಯಾರೆ. ನನಗೆ ಪ್ರಶ್ನೆ ಬರೋದು, ಇದು ಪೊಲೀಸರಿಗೆ ಮಾಡಿದ ಅವಮಾನ ಅಲ್ಲ, ಅವ್ರನ್ನ ಜನರ ಮುಂದೆ ಅಂತ ಡಮ್ಮಿ ಮಾಡ್ತೀರಿ, ಇದೆಲ್ಲ ಅಸಹ್ಯ ಆಗೋದಲ್ಲ, ನಮ್ಮನಿ ಗಬ್ಬು ಗಲೀಜಲ್ಲ ಇದು ಹೊಲ್ಸು. ನೋಡಿ, ಪೊಲೀಸರು ಇರೋದು ನಮ್ಮ ರಕ್ಷಣೆಗೆ, ಅವ್ರ ರಕ್ಷಣೆ ಯಾರು ಕೊಡ್ತಾರೆ ಅಂತ ಮಿಲ್ಟ್ರಿ ಕರ್ಸೋಕ್ಕಾಗ್ತದೆ? ಇಲ್ಲ, ಇಲ್ಲಿ ಯಲ್ಲಾಪುರದಲ್ಲಿ ಹೋಳಿ ನಡೀತಾ ಉಂಟು, DJ ಹಾಕ್ತಾರಂತೆ, ಪೊಲೀಸರು ಇರ್ತಾರೆ, ಅವ್ರ ರಕ್ಷಣೆಗೆ ಮಿಲ್ಟ್ರಿ ಕಳಿಸಿ ಹೇಳಿ ಅಲ್ಲಿ ಕೇಂದ್ರಕ್ಕೆ ಪತ್ರ ಬರೆಯೋಕ್ಕಾಗ್ತದೆ? ನಾನು ಕೇಳೋದು ಪೊಲೀಸರಿಗೆ, ಈ ಸರ್ಕಾರ ಹೇಳೋದು ನಿಮ್ಮ ಕೈಯಲ್ಲಿ ಲಾಠಿ ಅಷ್ಟೇ ಅಲ್ಲ, ಈ ಅಧಿಕಾರಿ ವರ್ಗಕ್ಕೆಲ್ಲ ಒಂದು ರಿವಾಲ್ವರ್ ಕೊಟ್ಟಿರ್ತದೆ, ಅದಕ್ಕೊಂದು ಲೈಸೆನ್ಸು, ಜೊತೆಗೆ ಈ ಸರ್ಕಾರದಿಂದ ಬಂದಿರುವಂತಹ ಒಂದು ಗುಂಡು. ಆ ಗುಂಡೆಲ್ಲ ಯಾವಾಗ ಖಾಲಿ ಮಾಡೋದು ನೀವು? ನಿಮ್ಮ ಮೇಲೆಯೇ ಹಲ್ಲೆ ಆದಾಗ, ನಿಮ್ಮ ಆತ್ಮರಕ್ಷಣೆ ಅವಕಾಶ ಬಂದಾಗ ಅದನ್ನು ತೊಡೆಗೆ ಹೊಡೆದ್ರೆ ತೊಡೆ ಹಿಂಗೆ ಎರಡು ಸೀಳಾಗ್ತದೆ. ಈ ಶಿಂಗಾರ ಹೊಡೆಯೋದು ಹೇಳೋದಲ್ಲ, ಆ ಥರ ಆಗ್ತದೆ. ಅಂಥದ್ದು ಮಾಡಿದಾಗ ಜನರಿಗೊಂದು ಹೆದರಿಕೆ ಬರ್ತದೆ. ಜನರಿಗೆ ಅಲ್ಲ, ಅವ್ರನ್ನ ಪುಂಡ್ರು ಹೇಳಿ ಕರಿಬೋದು, ಪೋಖ್ರಿಗಳು ಹೇಳಿ ನಮ್ಮ ಊರ ಬದಿ ಕರೀತಾರೆ. ಅಂಥವರಿಗೆ ಈ ಬೆಂಬಲ ಕೊಡ್ತಾ ಇರೋರು ಯಾರು? ಇಂಥ MLAಗಳು. ಇಂಥ MLAಗಳಿಗೆ ಓಟ್ ಹಾಕ್ದಾರಲ್ಲ, ಅವರಿಗೊಂದು ದೊಡ್ಡ ನಮಸ್ಕಾರ ಹೇಳ್ಬೇಕಾಗ್ತದೆ. ಅಲ್ಲ, ಅವರು ಯಾವುದೇ ಪಕ್ಷದವರಾಗಿರಲಿ. ಹೆಬ್ಬಾರ್ದು ರಾಜಕೀಯ ಜೀವನವೇ ಒಂಥರ ವಿಚಿತ್ರ ಅನ್ಬೇಕ, ದುರಂತ ಅನ್ಬೇಕ. ಹಂಗೇಳಿ ಎಲ್ಲ ಬದಿಗೂ ಎಲ್ಲರೂ ಭಾವನಂಟ ಹೇಳೋ ನಮ್ನೇ ಇರ್ತಾರೆ ಅವರು. ಅಂದರೆ ಅವ್ರದ್ದೊಂದು ಕೆಲಸ ಆಗ್ಬೇಕಲ್ರಿ. ಅಲ್ಲಿ ಬಾಂಬೆಗೆ ಮಿತ್ರ ಮಂಡಳಿ ಹೋದಾಗ ಅವ್ರ ಜೊತೆಗೂ ಇರ್ತಾರೆ. ಅರೇ, ಇತ್ಲಾಗೆ ಕಾಂಗ್ರೆಸ್ಸಿಂದ BJPಗೆ ಬಂದು ಕಾಂಗ್ರೆಸ್ ಪರವಾಗಿ ಮಾತಾಡ್ತಾರೆ. ಅರೆ, MLAಗಳು ಓಟ್ ಹಾಕುವ ಒಂದು ಚುನಾವಣೆ ಬರ್ತದಲ್ರಿ, ಅವತ್ತು ಆರೋಗ್ಯದ ಎಂಥ ಒಂದು ನೆಪ ಕೊಟ್ಟು ಕಾಣೆ ಬಿಡ್ತಾರೆ. ಇದ್ರ ಬಗ್ಗೆ ಸ್ಟೇಟ್ BJP ಅಧ್ಯಕ್ಷರು ಯಾರೋ ಇದ್ದಾರಲ್ರಿ, ಅವರ ವಿಜಯೇಂದ್ರ ಅವರು ಆ್ಯಕ್ಷನ್ ಮಾತ್ರ ತಗೊಳ್ಳೋದಲ್ಲ. ST Somashekar ಆಗಿರ್ಬೋದು, ಈ ಹೆಬ್ಬಾರ್ ಆಗಿರ್ಬೋದು, ಅವರು ಅದೇ ಹೇಳಿದ್ನಲ್ರಿ, ದೈಹಿಕವಾಗಿ ನಾವು BJPಗೆ ಅದೀವಿ ಹೇಳ್ಕೊಂಡು ಇದ್ದಾರೆ, ಮಾನಸಿಕವಾಗಿ ಕಾಂಗ್ರೆಸ್ಸಿಗೆ ಹೋಗಿ ರಾಶಿ ದಿವಸ ಆಗದೆ. ನೀವು ಯಾವ ಪಕ್ಷಕ್ಕೆ ಬೇಕಾದ್ರೂ ಹೋಗಿ, ಎಲ್ಲಿ ಬೇಕಾದರೂ ಇರಿ, ಆದರೆ ಪೊಲೀಸರು ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ದರೂ ಕೂಡ ಅವರು ಅವರ ಕೆಲಸವನ್ನು ಮಾಡೋಕ್ಕೆ ಬಿಡಬೇಕಾಗ್ತದೆ. ಇದು DJ ಕೇಸಿಗೆ, ಈ DJ ಹಳ್ಳಿ ಕೇಸ್ ಆಯ್ತಲ್ಲ ಇಲ್ಲಿ, ಅದೇ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಒಗೆದ್ರು, ಬೆಂಕಿ ಹಾಕಿದ್ರು, ಪೊಲೀಸು ವೆಹಿಕಲೆಲ್ಲ ಸುಟ್ಟು ಹಾಕಿದ್ರು, ಆ ಥರ ಕೇಸ್ ಆಗೈತಲ್ರಿ ಇದು. ಪೊಲೀಸರು ಹಲ್ಲೆನೂ ಮಾಡಿಸ್ಕೋಬೇಕು, ಕಡೆಗೆ ಎಲ್ಲೂ ಕೇಸ್ ಹಾಕಂಗಿಲ್ಲ. ಅರೆ, ಈಗ ನಿಮ್ಮ ಮೇಲೆ ಎಂಥದ್ದು ಒಂದು ಹೆಚ್ಚು ಕಮ್ಮಿ ಯಾರಾದರೂ ಮಾತಾಡಿದ್ರು ಅಥವಾ ಸುಳ್ಳು ಆರೋಪ ಬಂದರು, ನೀವು ಅದೇ ಪೊಲೀಸನ್ನ ಇಟ್ಕೊಂಡು ಕೇಸ್ ಹಾಕ್ತೀರಿ ಅಲ್ಲ, ಆವಾಗ ನಿಮಗೆ ಪೊಲೀಸೇ ಬೇಕಾಗ್ತದೆ. ಆದರೆ ಅಲ್ಲಿ ಯಾವುದೋ ಪುಂಡ್ರಿಗೆ ಸಪೋರ್ಟ್ ಮಾಡೋಕ್ಕೆ, ನಿಮ್ಮ ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡ್ಕೊಳ್ಳೋಕ್ಕೆ ನೀವಂತಕ್ಕೆ ಪೊಲೀಸರನ್ನ ಬಕ್ರಾ ಥರ ತೋರಿಸ್ತೀರ ಅವರಿಗೆ. ಅವ್ರ ಪಾಪ ಮನೆಗೆ ಹೋದಾಗ ನೀವು ಪೊಲೀಸ, ನೀವು ಹೊಡೆತ ತಿಂದು ಬಂದ್ರೆ ಅದು ಅಲ್ಲಿ ಯಾರೋ ಬಂದಿರೋ ಪುಂಡು ಪೋಖ್ರಿ ಹತ್ರ ಈ ಥರದ್ದು ಪ್ರಶ್ನೆ ಬಂದಾಗ ಅವರ ನೈತಿಕತೆ ಎಲ್ಲಿ ಹೋಗ್ತದೆ ಹೇಳಿ ಅಂತಾರು ಐಡಿಯಾ ಉಂಟ ನಿಮಗೆ? ಹೆಬ್ಬಾರ್ರೇ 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 ಛೋ, ರಾತ್ರೋರಾತ್ರಿ ಅವ್ರನ್ನೆಲ್ಲ ಬಿಡ್ಸ್ಕೊಂಬರೋಕೆ ಖುದ್ದು ಅವರೇ ಬಂದಾರೆ. ಅವ್ರು ಬಂದಾಗ ಅಲ್ಲೊಬ್ಬ ಸ್ವಲ್ಪ ಜೀವಕ್ಕೆ ಜಾಸ್ತಿ ತಗೊಂಡಿದ್ದ ಅನಿಸ್ತದೆ. ಏನು ಬರ್ತಿದ್ದಂಗೆ ಕಾಲಿಗೆ ಬೀಳ್ತಾನೆ, ಹೆಬ್ಬಾರು ಮಾತಾಡ್ತಾ ಇದ್ದಾರೆ, ಮಧ್ಯೆ ಜೈಕಾರ ಹಾಕ್ತಾನೆ. ಅವ್ರ ಕಾರ್ ಹತ್ತು ಹೋಗೋ ತನಕ ಈ ಹೆಬ್ಬಾರ ಮನೆಯಲ್ಲಿ ಈ ಸಾಕಿದ ನಾಯಿ ಉಂಟ ಎಲ್ಲ ಗೊತ್ತಿಲ್ಲ, ಬಟ್ ಅವು ಮಾತ್ರ ಆ ನಿಷ್ಠೆ ಮತ್ತು ಪ್ರೀತಿ ತೋರಿಸಿದ ರೀತಿ ಇತ್ತಲ್ರಿ, ನಂಗೆ ಅದೇ ಥರ ಕಾಣಿಸ್ತು. ಇದ್ಯಾವ್ದಿದು ಎರಡು ಕಾಲಿಂದು ಹೇಳಿ ಆ ನಮೂನಿ ಇತ್ತು. ಅಂಥವ ಅಲ್ಲಿ ಧಿಕ್ಕಾರ ಕೂಗ್ತಾನೆ, ಅವನ ಭಾಷೆ ಹೇಳೋದು ಅರ್ಥನೇ ಆಗೋದಿಲ್ಲ.
ಮಾಡುದಿಲ್ಲ ಅಂದ್ರೆ ಆಗುದಿಲ್ಲ. ಎಲ್ಲದೂ ದುಡ್ಡು ಮ್ಯಾಗನೆ. ಅಕ್ರಮ ಬಂದಾಗುದ ಪೂರ ಬಂದಾಗ್ಲಿ. ಹಾ, ಇಲ್ಲಾಂದ್ರೆ ಪೂರ ವಿರೋಧ ಮಾಡ್ಲಿ. ಅದೇ ಚರ್ಚೆ, ಪೂರ ಚರ್ಚೆ ಆಗ್ಲಿ. ಹೋಳಿ ಮಾಡುದಿಲ್ಲ, ಮಾಡುದಿಲ್ಲ, ಯಾವುದು ಮಾಡುದಿಲ್ಲ. ಜನ ನಾವು ಸುಮ್ಮನೆ ತೆಗೆದಿಟ್ಕೊಳ್ಳುದು.
ಅವರಿಗೆ ಅದಕ್ಕೆ ಎದುರಿಸಲಾಗಿ
ಚರ್ಚೆ ಆಗ್ಲಿ.
ಹಂಗೇಳಿ ಈ ವಿಡಿಯೋ ಸಾಮಾಜಿಕ ಜಾಲತಾಣ ಹೇಳಕರಿತ್ರಲ್ರಿ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಎಲ್ಲೂ ಕಾಣಲಿಲ್ಲ. ನಾನು ಸ್ವಲ್ಪ ಗುದ್ದಾಡ್ಕೊಂಡೆ ಈ ವಿಡಿಯೋ ತರ್ಸ್ಕೊಂಡಾಯಿತು. ಯಾರೋ ಹೇಳಿದ್ರು ಸೀನಿಯರ್ ಜರ್ನಲಿಸ್ಟು, ಇದನ್ನ ನೀನು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಡೈರೆಕ್ಟ್ ಶೇರ್ ಮಾಡಬೇಡ, ಕೇಸ್ ಮಾಡ್ತಾರಂತೇಳಿ. ನಾ ಕೇಳಿದೆ, ಕೇಸ್ ಯಾರು ಮಾಡ್ತಾರೆ, ಎಂತಕ್ಕೆ ಮಾಡ್ತಾರೆ? ಇಲ್ಲಿ ಆಡಳಿತದ್ದು ದುರುಪಯೋಗ ಆಗ್ತಾ ಉಂಟು. ಜನಪ್ರತಿನಿಧಿ ಅಂದ ಮಾತ್ರಕ್ಕೆ ಜನರ ಹಿತರಕ್ಷಣೆ ಕಾಯಬೇಕಿದ್ದ ಪೊಲೀಸರ ಮೇಲೆಯೇ ಹಲ್ಲೆ ಆದಾಗ, ಪೊಲೀಸರೇ ವಿಕ್ಟಿಮ್ ಆಗಿರುವಾಗ, ಸಂತ್ರಸ್ತರು ಅವರೇ ಆಗಿರುವಾಗ, ಯಾವುದೋ ಪೋಖ್ರಿಗಳ ಪರವಾಗಿ ಒಬ್ಬ MLA ನಿಲ್ತಾನೆ ಅಂದರೆ ಕೇಸ್ ಮಾಡೋಕ್ಕೆ ಆ ಪೋಖ್ರಿ ಬರ್ತಾನೆ, ಪೊಲೀಸ್ ಬರ್ಬೇಕಾ? ಪೊಲೀಸರ ಹತ್ರ ಹೋಗ್ಬೇಕಲ್ಲ. ಹೋಗಲಿ, ಇಂಥದ್ದೊಂದು ವಿಡಿಯೋ ಯಾರೋ ಹಾಕ್ಯಾರೆ, ನಮಗೆ ಒಂಥರ ಡ್ಯಾಮೇಜ್ ಆಗ್ತಾ ಉಂಟು ಇದು, ನೀವು ಒಂಚೂರು ಕೇಸ್ ಮಾಡಿಕೊಡ್ತೀರಿ ಹೇಳಿ ಪೊಲೀಸ್ ಹತ್ರ ಹೋಗಿ ಕೇಳೋಕೆ ಮುಖಾರು ಇರ್ತದೆ ಹೊಲ್ಸು. ಶಿವರಾಮ್ ಹೆಬ್ಬಾರ್ ಅವರೇ, ನೀವು ಹೆಬ್ಬಾರರು ಮಾತ್ರ, ಹೆಬ್ಬಾವು ಅಲ್ಲ. ಇಲ್ಲೊಂದು ಕಾನೂನು ಸುವ್ಯವಸ್ಥೆ ಇದನ್ನೆಲ್ಲ ಕಾಪಾಡುವ ಜವಾಬ್ದಾರಿ ನಿಮ್ಮ ಮೇಲುಂಟು. ಅದನ್ನೆಲ್ಲ ನುಂಗುಕೊಳ್ಳೋಕ್ಕಾಗೋದಿಲ್ಲ. ಯಾತಕ್ಕೆ ಅಂದರೆ ಈ ದೇಶ ಒಂದು ಸಂವಿಧಾನವನ್ನು ಫಾಲೋ ಮಾಡ್ತದೆ, ಅದ್ರ ಪ್ರಕಾರನೇ ನಡಿಬೇಕಾಗ್ತದೆ. ಪೊಲೀಸರಾಗಿರ್ಬೋದು, ಯಾವುದೇ ಭದ್ರತಾ ಪಡೆ ಆಗಿರ್ಬೋದು, ಅವ್ರ ಮೇಲೆ ಭಯಂಕರ ರೆಸ್ಪೆಕ್ಟನ್ನು ನಾವು ಕೊಡಲೇಬೇಕಾಗ್ತದೆ. ಅವರಿಗೆ ನೈತಿಕವಾಗಿ ನಾವು ನಿಲ್ಲಬೇಕಾಗ್ತದೆ. ಅವ್ರು ಸುಖ ಸುಮ್ಮನೆ ಬರಲಿಲ್ಲ, ಅವರೊಂದು ಸುತ್ತೋಲೆ ಅಥವಾ ಒಂದು ನೋಟಿಸ್ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ನಡ್ಕೊಂಡ್ರೆ ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆ ಆರಾಮಾಗಿ ಹೋಗ್ತದೆ. ಇಲ್ಲ, ನಮ್ಮ ಜನರ ಮೇಲೆ ನಾವು ಕೈ ಮಾಡೋಕೆ ಬಿಡೋದಿಲ್ಲ. ಅವ್ರು ಸುಖ ಸುಮ್ಮನೆ ಮಾಡ್ಯಾರೆ ಇಲ್ಲ ಅಲ್ಲ, ಡಿಜೆನ ಬಂದ್ ಮಾಡೋಕೆ ಹೋಗ್ಯಾರ ಅಷ್ಟೇ. ಆ ಟೈಮಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡಿದಾಗ, ಹಲ್ಲೆ ಮಾಡಿದವ್ರನ್ನ ಸ್ಟೇಷನಿಗೆ ಕರೆಸಿದಾಗ ನಿಮಗೆ ಬೇಜಾರಾಗೋಗ್ತದೆ, ಮನ್ಸಿಗೆ ಬಂದ್ಬಿಡ್ತದೆ, ಎದಕ್ಕೆ ತಗೊಂಡ್ಬಿಡ್ತೀರಿ, ಸೀದಾ ಬರ್ತೀರಿ. ಒಂದೇ ಒಂದು ಕೇಸ್ ಇಲ್ದಿರೋ ಥರ ಯಾವುದೋ ಸಣ್ಣ ಪುಟ್ಟ ಹೊಡೆದಾಟ ಆಗಿದ್ರೆ ಬೇರೆ, ಪೊಲೀಸ್ರ ಮೇಲೇ ಹಲ್ಲೆ ಮಾಡ್ಕೊಂಡು ಜಯಿಸ್ಕೊಂಡು ಹೋಗ್ತಾರೆ ಅಂದರೆ ಆಹಾಹಾ, ಈ ಕಾನೂನು ಪೊಲೀಸ್ ವ್ಯವಸ್ಥೆ ಇದೆಲ್ಲ ನಿಮ್ಮ ಕೈಯಲ್ಲೇ ಉಂಟು, ಅಷ್ಟೊಂದು ಸ್ಟ್ರಾಂಗ್ ಇಟ್ಕೊಂಡಿದ್ದೀರಿ, ಚಲೋ ಹೇಳ್ರಿ. ಅಧಿಕಾರ ಇರೋದು ಕಾಂಗ್ರೆಸ್ಸು, ನೀವು BJP MLA, ಆದರೂ ಇಷ್ಟು ಇಟ್ಕೊಂಡಿದ್ದೀರಿ ಅಂದರೆ ಎಂಥ ಚಾಲಾಕಿ ಅಲ್ಲ ನೀವು.
ಪೊಲೀಸರಿಗೆ ಎಲ್ಲರೂ ಗೌರವ ಕೊಡಲೇಬೇಕಾಗ್ತದೆ ಅಂತಕ್ಕೆ ಕೇಳ್ರಿ. ನಮ್ಮ ದೇಶನ ಗಡಿಯಲ್ಲಿ ಈ ಭದ್ರತಾ ಪಡೆಗಳು, ಸೈನ್ಯ, ಆರ್ಮಿ ಉಂಟಲ್ರೆ, ಅದು ಕಾಪಾಡಿದ್ರೆ ದೇಶದ ಆಂತರಿಕ ಭದ್ರತೆಯನ್ನು, ಇಲ್ಲಿಯ ಒಂದು ನಾಜೂಕಾದ ಸಿಸ್ಟಮನ್ನು ರನ್ ಮಾಡೋದು ಪೊಲೀಸ್ ಆಗಿರ್ತಾರೆ. ಆದರೆ ಈ ಕೇಸಲ್ಲಿ ಪೊಲೀಸರ ನೈತಿಕತೆಯನ್ನೇ ನೀವು ಬಲಿ ಮಾಡಿದ್ರಲ್ಲ, ಇದು ನಿಮಗೆ ಶೋಭೆ ತರುತ್ತಾ? ಒಂದು ಸಲ ಒಂದು ಕೆಲಸ ಮಾಡಿ, ನಿಮಗೆ ಅಂತ ಒಂದು ಮನೆ ಇದೆಯಲ್ಲ, ಮನೆಯಲ್ಲಿ ಒಂದು ಕನ್ನಡಿ ಅಂತ ಇದೆಯಲ್ಲ, ಆ ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡು ನಾನು ಮಾಡಿದ ಕರೆಕ್ಟಾ ಅಂತ ಈ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಕನ್ನಡಿ ಉತ್ತರ ಕೊಡುತ್ತೆ. ಜೈ ಶ್ರೀರಾಮ್.